Hi friends, welcome to our Art Village Life YouTube channel. ಇದು ನಮ್ಮ Friday vlog. ಇವತ್ತು ನಮ್ಮದು ಇನ್ನು ಕೋಳಿಗಳಿಗೆ ಬಂದಿದ್ವಲ್ವ, ಅದರಲ್ಲಿ 25 ಇದ್ದು, ಅದರಲ್ಲಿ ಈಗ 23 ಕೋಳಿಗಳಾಗಿದೆ. ನಿನ್ನೆ ಸ್ವಲ್ಪ ಹೊರಗಡೆ ಬಿಟ್ಟಿದ್ವಿ, ಯಾವಾಗಲೂ ಹದ್ದು ಬಂದು 2 ಮರಿಗಳನ್ನ ಕಚ್ಕೊಂಡು ಹೋಗ್ಬಿಟ್ಟಿದೆ. ಹಾಗಾಗಿ ಇವಾಗ ಪ್ರೆಸೆಂಟ್ 23 ಮರಿಗಳಿದ್ದಾವೆ. ಹಾಗಾಗಿ ಇವತ್ತು ಫುಲ್ ಡೇ ಅವನ್ನ ಹೊರಗಡೆನೇ ಬಿಡಲಿಲ್ಲ, ಬೇಡ ಅಂತ. ಯಾಕೋ ಹದ್ದುಗಳು ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿದ್ದಾವೆ ಮನೆ ಹತ್ರ, ಹಾಗಾಗಿ ಒಳಗಡೆನೇ ಏನು ಫುಡ್ನ ಹಾಕ್ತಾಯಿದ್ದೀವಿ. ನಮ್ಮೂರು ಕೋಳಿಗಳನ್ನು ಪರವಾಗಿಲ್ಲ, ನಾರ್ಮಲಾಗಿ ಒಟ್ಟಿಗೆ ಹೇಗೋ ಇದ್ದಾವೆ, ಯಾವ್ಯಾವುದು ಮರಿ ಆ ಥರ ಏನೂ ತಲೆ ಕೆಡಿಸ್ಕೋತಾ ಇಲ್ಲ. ಇನ್ನು ನಮ್ದು ಇವತ್ತು ರಾಗಿನ ಕುಯ್ಯೋದಕ್ಕೆ ಬಂದಿದ್ದರು, ಅದೇನೋ 12 ಜನ ಬಂದಿದ್ದರು. ಅದು ಅವರಿಗೆ ನಿಜವಾಗ್ಲೂ ಅದು ಪೇಮೆಂಟ್ ಕೇಳಿಬಿಟ್ರೆ ಶಾಕ್ ಆಗುತ್ತೆ. 5000 ಕೇಳಿದ್ರು. 2 ಗಂಟೆಗೆ ಬಂದು 4 ಗಂಟೆಗೆಲ್ಲ ಮುಗಿಸ್ಕೊಂಡು ಹೋದರು. ಅದ್ರ ಜೊತೆ ಸ್ವಲ್ಪ ಊಟನೂ, ಮಧ್ಯಾಹ್ನದ ಊಟನೂ ಕೇಳಿದರು. ಹಾಗಾಗಿ ಅವರಿಗೇ ಫುಲ್ 6000 ಆಗೋಯಿತು ಇಷ್ಟು ರಾಗಿನ ಕುಯ್ಸೋದಕ್ಕೆ. ಹಾಗಾಗಿ ನನಗೆ ತುಂಬ ಬೇಜಾರಾಗೋಯಿತು 6000 ಇಷ್ಟು ರಾಗಿನ ಕುಯ್ಸೋದಕ್ಕೆ ಅಂತ. ಹಾಗಾಗಿ ಅದನ್ನು ವೀಡಿಯೋನೇ ಮಾಡ್ಕೊಳ್ಳಿಲ್ಲ ಫುಲ್ ಬೇಜಾರಿಗೆ. ಇನ್ನು ಇವತ್ತು ಮಗ ಮನೆಯಲ್ಲೇ ಇದ್ನಲ್ವ, ಹಾಗಾಗಿ ಇನ್ನು ಬೇವಿಂದು ಸೊಪ್ಪನ್ನ ಯೂಸ್ ಮಾಡಿಕೊಂಡು ಬಂದು ಅವನಿಗೆ ಸ್ವಲ್ಪ ಹಾಗೇ ಬಾಡಿಗೆ ಹಚ್ಚೋಣ ಅಂತ. ಯಾಕೆ ಅಂದರೆ ಬೇವಿನ ಸೊಪ್ಪು ಹಚ್ಚೋದ್ರಿಂದ ಅದು ಒಂದು ಕ್ರಿಮಿನಾಶಕ ಆಗಿ ವರ್ಕ್ ಆಗುತ್ತೆ. ನನ್ನ ಮಗ ಅಂತೂ ಸ್ವಲ್ಪ ಇವಾಗೆಲ್ಲ ಹೊರಗಡೆನೇ ಆಟಾಡ್ತಿರೋದ್ರಿಂದ ಸ್ವಲ್ಪ ಬಾಡೀಲಿ ಸ್ವಲ್ಪ ರ್ಯಾಷಸ್ ಆಗಿದೆ. ಯಾಕೆಂದರೆ ಮೊನ್ನೆ ಎಲ್ಲ ಗದ್ದೆ ಹತ್ರ ಆಟ ಆಡ್ತಿದ್ನಲ್ವ, ಅದು ಹುಲ್ಲೆಲ್ಲ ಸ್ವಲ್ಪ ಚುಚ್ಚಿಬಿಟ್ಟು ಕಜ್ಜಿ ಕಜ್ಜಿ ಥರ ಆಗಿತ್ತು. ಹಾಗಾಗಿ ಸ್ವಲ್ಪ ಬೇವಿನ ಸೊಪ್ಪಿಂದ ಬಾಡಿಗೆಲ್ಲ ಹಚ್ಚಿಬಿಟ್ಟು ಸ್ವಲ್ಪ ಸ್ನಾನ ಮಾಡಿಸೋಣ ಅಂತ. ನಾನು ಇದನ್ನು ಬೇವಿನ ಸೊಪ್ಪನ್ನ ನಾನು ಅವ್ನು 1 ವರ್ಷ ಇದ್ದಾಗಿಂದನೂ ಸಹ ಯೂಸ್ ಮಾಡ್ತಾಯಿದ್ದೀನಿ. ಇಂಟರ್ನಲ್ ಅಲ್ಲ, ಅಂದರೆ ಎಕ್ಸ್ಟರ್ನಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಅವನಿಗೆ ಚಿಕ್ಕ ವಯಸ್ಸಿದ್ದಾಗ ತುಂಬ ಜ್ವರ ಬರ್ತಾಯಿತ್ತು. ಹಾಗಾಗಿ ಈ ಬೇವಿನ ಸೊಪ್ಪನ್ನು ನೀಟಾಗಿ ಗ್ರೈಂಡ್ ಮಾಡಿಬಿಟ್ಟು ಅದು ಬಾಡಿಗೆ ಹಚ್ಚಿಬಿಟ್ಟು ಸ್ವಲ್ಪ ಲೈಟ್ ಬಿಸಿ ನೀರಲ್ಲಿ ಸ್ನಾನ ಮಾಡಿಸಿ, ಹಾಗೆಯೇ ಟವಲ್ನ ಸುತ್ತಬಿಟ್ಟು ಫುಲ್ಲು.
ಹೊತ್ತಿಗೆನ ಹೊದಿಸ್ಬಿಟ್ಟು ಮಲಗಿಸ್ತಿದ್ದೆ. ಅದು ಏನು ಬಾಡಿ ಟೆಂಪ್ರೇಚರ್ ಇದೆ, ಬೇವಿನ ಸೊಪ್ಪನ್ನ ಹಾಕಿ ಒಂದು 5 ಮಿನಿಟ್ಸ್ ಬಿಟ್ಟು ಸ್ನಾನ ಮಾಡಿಸಿ ಮಲಗಿಸೋದ್ರಿಂದ ಬಾಡಿ ಟೆಂಪ್ರೇಚರ್ ಎಲ್ಲ ಸ್ವೆಟ್ ಮೂಲಕ ಹೊರಗಡೆ ಹೋಗಿ ಜ್ವರ ಆಟೋಮೆಟಿಕ್ಕಾಗಿ ಕಡಿಮೆ ಆಗ್ತಿತ್ತು. ನಾನು ಯಾಕೆ ಇದನ್ನು ಅವನಿಗೆ ಯೂಸ್ ಮಾಡ್ತಿದ್ದೆ ಅಂದರೆ, ಅವನಿಗೆ ಏನದು ಜ್ವರ ಸಿರಪ್ ಸ್ವಲ್ಪ ಅಲರ್ಜಿ ಆಗ್ತಿತ್ತು. 5 ml ಕೊಟ್ಟರು ಸಹ ಬಾಡಿ ಫುಲ್ ಅಲರ್ಜಿ ಆಗ್ತಾಯಿತ್ತು. ಹಾಗಾಗಿ ನಾನು ಬೇವಿನ ಸೊಪ್ಪನ್ನ ನೋಡೋಣ, ಯೂಸ್ ಮಾಡೋಣ ಅಂತ ಟ್ರೈ ಮಾಡಿದೆ, ಅದು ವರ್ಕ್ ಆಯಿತು. ಇನ್ನು ಬೇವಿನ ಸೊಪ್ಪು ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಇದು ಏನು ಬೇವಿನ ಮರ ಇದೆ ಅಲ್ವಾ, ಇದ್ರದ್ದು ಎಲ್ಲ ಏನು ಬೇರು, ಎಲೆ, ಕಾಂಡ ಮತ್ತು ಹೂವು, ಕಾಯಿ ಎಲ್ಲದನ್ನು ಸಹ
ಔಷಧಿ ಗುಣಗಳನ್ನ ಹೊಂದಿದೆ ಅಂತಲೇ ಹೇಳ್ಬೋದು. ಇನ್ನು ವಾರಕ್ಕೊಂದು ಸಲ 5 ಬೇವಿನ ಎಲೆಗಳನ್ನು
ಜಗ್ದು ತಿನ್ನೋದ್ರಿಂದ ನಮ್ಮ ಬಾಡೀಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಮತ್ತು ಚರ್ಮದ ಏನು ಸ್ಕಿನ್ ಡಿಸೀಸಸ್ ಇರುತ್ತಲ್ವ, ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಈ ಬೇವಿಂದು ಎಲೆ ತುಂಬ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು. ಇನ್ನು ಬೇವಿನ ಚಿಗುರೆಲೆ ಇರುತ್ತಲ್ವ, ಅದನ್ನು ನೀಟಾಗಿ ಒಣಗಿಸಿ ಪುಡಿ ಮಾಡಿ ವಾರಕ್ಕೊಂದು ಒಂದು ಸ್ಪೂನ್ ಅಥವಾ 2 ಸ್ಪೂನನ್ನು ತಗೊಳ್ಳೋದ್ರಿಂದ ನಮ್ಮದೇನು ಶುಗರ್ ಕಂಟ್ರೋಲಿಗೆ ಬರುತ್ತೆ. ಮತ್ತು ವಾರಕ್ಕೊಂದು ಸಲ ಬೇವಿಂದು ಜ್ಯೂಸ್ ಕುಡಿಯೋದ್ರಿಂದ ನಮ್ಮದು ಏನು ಕಣ್ಣಿನ ದೃಷ್ಟಿ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಬೇವಿನ ಎಲೆನ ನೀಟಾಗಿ ಪೇಸ್ಟ್ ಮಾಡಿ ಈ ಥರ ಬಾಡಿಗೆ ಹಚ್ಚೋದ್ರಿಂದ ಕಜ್ಜಿ, ತುರ್ಕೆ ಅಥವಾ ಅಲರ್ಜಿ, ಗಜಕರ್ಣ ಅಂದರೆ ಫಂಗಲ್ ಇನ್ಫೆಕ್ಷನ್ ಅಂತ ಹೇಳ್ತಾರಲ್ವ, ಇದಕ್ಕೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇನ್ನು ಬೇವಿನ ಎಲೆ ಚೂರ್ಣ ಬರುತ್ತಲ್ವ, ಅಂದರೆ ಬೇವಿನ ಎಲೆನ ಏನು ಪೇಸ್ಟ್ ಮಾಡಿ ನಮ್ಮದು ಮುಖಕ್ಕೆ ಹಚ್ಚೋದ್ರಿಂದ ಮೊಡವೆಗಳು ಅಥವಾ ಏನಾದರೂ ಗುಳ್ಳೆಗಳಾಗಿದ್ದರೆ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು.
ಎಲ್ಲ ಹಚ್ಚಾದ್ಮೇಲೆ ಇದು ಮಾಡಿ.
ಇನ್ನು ಬೇವಿನ ಎಲೆ ಒಂದು ಕಹಿ ಗುಣಗಳನ್ನ ಹೊಂದಿರೋದ್ರಿಂದ ಇದರಿಂದ ಜ್ವರ ಕಡಿಮೆ ಆಗುತ್ತೆ. ಮತ್ತು ಇದು ಪಿತ್ತಕ್ಕೆ ಏನು ಸಂಬಂಧಿಸಿರುವಂಥ ಕಾಯಿಲೆಗಳಿದೆ ಅದೆಲ್ಲನೂ ಸಹ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ವಾರಕ್ಕೊಂದ್ಸಲ ಬೇವಿನ ಎಲೆಗಳನ್ನು ಜಗದು ತಿನ್ನೋದ್ರಿಂದ ಬಾಯಿ ಟೇಸ್ಟ್ ಹೆಚ್ಚಾಗುತ್ತೆ. ಮತ್ತು ಈ ಬೇವಿನ ಎಲೆ ಏನಿದೆ ಅಲ್ವಾ, ಇದ್ರದ್ದು ಏನು ಪೇಸ್ಟ್ನ ಹಚ್ಚೋದ್ರಿಂದ ಯಾವುದಾದ್ರೂ ಗಾಯದಲ್ಲಿ ಅಥವಾ ವೆಟ್ ಪ್ಲೇಸ್ ಇದ್ದರೆ, ಅಂದರೆ ಗಾಯ ಏನಾದರೂ ಕೀವು ಆಗಿದ್ದರೆ ಮತ್ತು ಏನಾದರೂ ಅದು ಕೀವು ಅಥವಾ ನೀರು ಸೋರ್ತಾ ಇದ್ದರೆ ಅದು ಬೇವಿನ ಎಲೆ ಹಚ್ಚೋದ್ರಿಂದ ಡ್ರೈ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದು ಒಂದು ಆ್ಯಂಟಿ ಟಾಕ್ಸಿಕ್ ಆಗಿ ಕೆಲಸ ಮಾಡುತ್ತೆ. ಅಂದರೆ ಒಂದು ವೀಕ್ಲಿ ಒನ್ಸ್ ಈ ಬೇವಿನ ರಸನ ಕುಡಿಯೋದ್ರಿಂದ ನಮ್ಮ ಬಾಡಿಲಿರುವಂತಹ ಒಂದು ವಿಷಕಾರಿ ವಸ್ತುಗಳನ್ನ ಹೊರಗಡೆ ಹಾಕೋದಕ್ಕೆ ಹೆಲ್ಪ್ ಮಾಡುತ್ತೆ. ಬೇವಿನ ಎಲೆನ ಮೇಯ್ನ್ ಅಂದರೆ ವಾರಕ್ಕೊಂದ್ಸಲ ತಗೊಳ್ಳೋದು ಬೆಸ್ಟ್. ಇನ್ನು ಬೇವಿನ ಮರದ ಬಗ್ಗೆ ಅಂದರೆ ಒಂದು ಸ್ಪಿರಿಚುವಲ್ ಆಗಿ ಅಂದರೆ ಆಧ್ಯಾತ್ಮಿಕವಾಗಿ ಹೇಳಬೇಕು ಅಂದರೆ ಬೇವಿನ ಮರ ಮನೆ ದಕ್ಷಿಣ ಭಾಗದಲ್ಲಿದ್ದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇನ್ನು ಬೇವಿನ ಮರ ಏನು ಬಂದು ಇದು ಹೆಣ್ಣು ದೇವರಿಗೆ ತುಂಬ ಪ್ರಿಯವಾದ ಒಂದು ಮರ ಅಂತಲೇ ಹೇಳ್ಬೋದು. ಹಾಗಾಗಿ ಪ್ರತಿಯೊಂದು ಹೆಣ್ಣು ದೇವರ ದೇವಸ್ಥಾನ ಇರುತ್ತಲ್ವ, ಅಲ್ಲಿ ಮುಂದೆ ಬೇವಿನ ಮರ ಇರುತ್ತೆ. ಹಾಗಾಗಿ ಪ್ರತಿಯೊಂದು ಹಬ್ಬ ಅಥವಾ ಏನಾದರೂ ಪೂಜೆ ಇದ್ದರೆ ಬೇವಿನ ಎಲೆಗಳನ್ನು ಉಪಯೋಗಿಸ್ತಾರೆ. ಹಾಗಾಗಿ ಇದು ಹೆಣ್ಣು ದೇವತೆಗಳ ವಾಸಸ್ಥಳ ಬೇವಿನ ಮರ ಅಂತಲೇ ಹೇಳ್ತಾರೆ. ಇನ್ನು ಯಾರಿಗೆಲ್ಲ ಸ್ವಲ್ಪ ಸ್ಕಿನ್ ಡಿಸೀಸಸ್ ಪ್ರಾಬ್ಲಮ್ಸ್ ಇದೆ ಅವರೆಲ್ಲ ಆದಷ್ಟು ಬೇವಿನ ರಸನ ವಾರಕ್ಕೊಮ್ಮೆ ತಗೊಳ್ಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಇದರಿಂದ ನಿಜವಾಗ್ಲೂ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.